ಹಲೋ.
ಹಾಂ ಸರ್, ಹೇಳಿ.
ಹಾಂ, ನಮಸ್ಕಾರ ರೀ ಅಣ್ಣ. ಇದು ಒಂದು ನಮ್ಗೆ ಟಾಟಾ ಇಂಟ್ರಾ ಗಾಡಿ ಕಳಿಸಿದ್ರಲ್ಲ?
ನಮಸ್ತೆ. ಹಾಂ ಸರ್.
ಹಾಂ, ಹೇಳಿರಿ, ಏನೈತೆ ರೀ ಮಾಡಲ್ಲ?
ಹೇಳಿ ಸರ್, ಎರಡು ಸಾವಿರದ ಇಪ್ಪತ್ತೆರಡು ಎಂಡ್ ಸರ್ ಇದು ಗಾಡಿ ಮಾಡಲ್ಲ.
ಇಪ್ಪತ್ತೆರಡು ಎಂಡ್ ಐತ್ರಿ?
ಹಾಂ ಸರ್.
ಓಕೆ, ಓನರ್ ರೀ ಸರ್ ನೀವು?
ಲಾಸ್ಟ್ Single owner sir.
ಹಾಂ, ಸಿಂಗಲ್ ಓನರ್ದಾಗ ಐತ್ರಿ?
ಹಾಂ ಸರ್.
ಓಕೆ, ಕಿಲೋಮೀಟ್ರ್ ಎಷ್ಟು ಓಡೈತ್ರಿ?
ಹಾಕಿಲ್ಲ ಸರ್, ಐವತ್ತೊಂದು ಸಾವಿರದ ಮೂವತ್ತು ಮುನ್ನೂರ ಐವತ್ತೊಂದು ಕಿಲೋಮೀಟ್ರ್ ಓಡೈತೆ ಸರ್.
ಹೌದ್ರಾ?
ಹಾಂ ಸರ್.
ಓಕೆ ರೀ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಐತ್ರಿ? ಫ್ರಂಟ, ಬ್ಯಾಕ್ ಸೈಡ್ದ ಸ್ಟೆಪ್ನಿ ಐದು ಟೈರ್?
ಸ್ಟೆಪ್ ಸ್ಟೆಪ್ನಿ ಐತೆ ಸರ, ಟೇಪ್ ಐತೆ, ಸ್ಪೀಕರ್ ಐತೆ ಸರ.
ಹಾಂ, ಓಕೆ.
ಆಮೇಲೆ eighty percent eighty five percentage tyre ಅದಾವೆ ಸರ.
ಹಾಂ ರೀ.
ಒಂದು ಹೊಸ ಸ್ಟೆಪ್ನಿ ಒಟ್ಟು ಉಚ್ಚಿಲ್ಲ, ಹಂಗೆ ಹೆಂಗಿದ್ದದ್ದು ಹಂಗೆ ಐತೆ, ಹಾಕಿಲ್ಲ ಅದನ್ನು.
ಹಾಂ ಹಾಂ ಹಾಂ.
ಗಾಡಿ ಇವಾಗ ಬೆಂಗಳೂರಲ್ಲಿ ಓಡ್ತೈತೆ.
ಓಕೆ.
ಹಾಂ ಸರ.
ಹಾಂ, ಏನು ಲೋನ್ದಾಗ ಐತೆ ಏನು ಫುಲ್ ಕ್ಯಾಶಾಗ ಐತ್ರಿ ಅಣ್ಣ?
ಫುಲ್ ಕ್ಯಾಶ್ ಐತೆ ಸರ್ ಗಾಡಿ.
ಓಕೆ, ಮೈಲೇಜ್ ಎಲ್ಲ ಏನು ಬರ್ತೈತೆ ರೀ?
ಮೈಲೇಜ್ ಹದಿನೆಂಟು ಬರುತ್ತೆ ಸರ್ ಇದು.
ಹದಿನೆಂಟರ ತನಕ ಬರ್ತದೆ ರೀ?
ಹಾಂ ಸರ್, ನಮ್ಮ ಕೈಯಾಗ ಹದಿನೆಂಟು, ಇಲ್ಲಿ ಬೆಂಗಳೂರಲ್ಲಿ ಒಂದು ಹದಿನಾಲ್ಕು ಹದಿನೈದು ಬರ್ತೈತೆ, ಲಾಂಗ್ ಹೋದ್ವಿ ಅಂದ್ರೆ ಹದಿನೆಂಟು ಬರುತ್ತೆ ಸರ್.
ಹ್ಞೂ, ಹೌದ್ರಾ?
ಹ್ಞೂ.
Intra V thirty ಏನು ರೀ ಇದು?
ಹಾಂ ಸರ್, ತರ್ಟಿ ಸರ್.
ಓಕೆ ರೀ, ಇವಾಗ ಫುಲ್ ಕ್ಯಾಶಿಗೆ ಐತೆ ಅಂದ್ರಲ್ಲ ರೀ ಗಾಡಿ?
ಹಾಂ ಹಾಂ ಸರ್.
ಓಕೆ, ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿರೇನು ರೀ ನಿಮ್ಮ ಕಡೆಯಿಂದ?
ಇಷ್ಟ ಇದೆ ಸರ್, ಟೇಪ್ ಇದೆ.
ಹಾಂ ರೀ.
ಆಮೇಲೆ ಬಂಪರ್ ಇದೆ.
ಹ್ಞೂ.
ಹ್ಞೂ, ಅಷ್ಟು ಅಂಕರ್ ಐತೆ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಐತೆ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಐತಲ್ಲ ರೀ, ಎಫ್ ಸಿ ಇನ್ಸೂರೆನ್ಸ್?
ಹಾಂ, ಎಫ್ ಸಿ ಎರಡು ವರ್ಷ ಐತೆ ಸರ್, ಡಾಕ್ಯುಮೆಂಟ್ಸ್ ಏನೋ ಏಳು ಏಳು ಆರೂವರೆ ಏಳು ತಿಂಗ್ಳು ಐತೆ ಸರ್ ಇದು ಇನ್ಸೂರೆನ್ಸ್.
ಹೌದ್ರಾ?
ಹಾಂ ಸರ್.
ಓಕೆ, ನಿಮ್ಮ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ ಈ ಥರ ಏನೂ ಇಲ್ಲ ರೀ ಗಾಡಿ ಮೇಲೆ?
ಅವು ಅದೆಲ್ಲ ಏನಿಲ್ಲ ಸರ್, ಯಾವುದಿಲ್ಲ ಸರ್.
ಹಾಂ ರೀ.
ಯಾವುದಿಲ್ಲ ಸರ್.
ಹೌದ್ರಾ?
ಹ್ಞೂ.
ಓಕೆ, ರೇಟ್ ಏನು ಹೇಳಕತ್ತೀರಿ ಅಣ್ಣ?
ಸರ್, ಆರು ಮೂವತ್ತೈದು ಸರ. ಒಂದು ನಿಮ್ಮ ಯೂಟ್ಯೂಬ್ ಕಡೆಯಿಂದ ಬಂದರೆ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಆರು?
ಮೂವತ್ತೈದು ಸರ.
ಆರು ಲಕ್ಷದ ಮೂವತ್ತೈದು ಸಾವಿರ ಹೇಳಕತ್ತೀರಿ, ನಮ್ಮ ಕಡೆಯಿಂದ ಬಂದರೆ ಒಂದು ಐದು ಸಾವಿರಕ್ಕೆ ಹೆಚ್ಚು ಕಡಿಮೆ ಮಾಡಿಬಿಟ್ಟು ಆರು ಮೂವತ್ತರ ತನಕ ಕೊಡ್ತೀರಿ.
ಹೌದು ಸರ್, ಮತ್ತು ಇನ್ಸೂರೆನ್ಸ್ ಎಫ್ ಸಿ ಇದೆ ಸರ್. ಆಮೇಲೆ ಕ್ಲಿಯರೆನ್ಸ್ ಲೆಟ್ರ್ ನಾವೇ ಕೊಡ್ತೀವಿ ಸರ್.
ಹಾಂ ರೀ.
ಸಿ ಸಿ ನಾನು ಸಿ ಸಿ ನಾನೇ ಕಿತ್ತು ಕೊಡ್ತೀನಿ ಸರ್.
ಓಕೆ ಸರ್, ಅದು ಕರೆಕ್ಟು. ಆರು ಲಕ್ಷದ ಮೂವತ್ತು ಸಾವಿರಕ್ಕೆ ಗಾಡಿ ಸೇಲ್ ಆಗತ್ತೆ ರೀ ಇದು?
ಹ್ಞೂ ಹ್ಞೂ ಸರ್.
ಹಾಂ ರೀ.
ಆಗುತ್ತೆ ಸರ್, ಆಗುತ್ತೆ ಸರ್. ಇವಾಗ ಐದು ಎಂಬತ್ತು ಐದು ತೊಂಬತ್ತರ ತನಕ ಹೋಗ್ತದೆ ಸರ್. ಇಪ್ಪತ್ತೆರಡರ ಮಾಡಲ್ ಸರ, ಇಪ್ಪತ್ತು ಎರಡರದ್ದು ಆರನೇ ತಿಂಗಳಲ್ಲಿ.
ಇಪ್ಪತ್ತೆರಡು ಮಾಡಲ್ಲ ಹೇಳ್ತೀರಿ ನೀವೇ, ಐದು ಎಂಬತ್ತರ ತನಕ ಹೋಗುತ್ತಂತ ನೀವು ಹೇಳ್ತೀರಿ.
ಮೊನ್ನೆ ಕೊಟ್ಟು.
ನಿಮ್ಮದು ಮಾಡಲ್ ಇಪ್ಪತ್ತೊಂದು ರೀ ಸರ?
ಇಲ್ಲ, ಇಪ್ಪತ್ತೆರಡು ಸರ್ ನಮ್ಮದು.
ನಿಮ್ದು ಇಪ್ಪತ್ತೆರಡು ಅದ ರೀ?
ಹಾಂ, ಇಪ್ಪತ್ತೆರಡು ಎಂಡು.
ಹೌದ್ರಾ?
ಹಾಂ ಸರ್, ಲಾಸ್ಟ್ ಮಂತ್ ಇಪ್ಪತ್ತ್ಮೂರ ರಿಜಿಸ್ಟ್ರೇಷನ್ ಗಾಡಿ, ರಿಜಿಸ್ಟ್ರೇಷನ್ ಇಪ್ಪತ್ತೆರಡು.
ಹ್ಞೂ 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 ಹ್ಞೂ.
ಗಾಡಿ ತಗೊಂಬಂದು ಇಪ್ಪತ್ತ್ಮೂರನೇ ದೀಪಾವಳಿಯಾಗ ತೊಗೊಂಬಂದಿದ್ದು ಸರ್ ಗಾಡಿ.
ಹ್ಞೂ ಹ್ಞೂ, ಬರಾಬರ್ ರೀ. ಫೈನಲ್ ರೇಟ್ ಏನು ಮಾಡ್ಕೊಡ್ಬೇಕಂತೀರಿ ಅಣ್ಣ?
ಅದೇ ಸರ್ ಹೇಳ್ತೀನಿ, ನಿಮ್ಮ ಹೋಟೆಲ್ಗೆ ಹೋದಾಗ ಇನ್ನೊಂದು ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಬಿಡ್ತೀನಿ ಸರ್, ಆರು ಇಪ್ಪತ್ತೈದಕ್ಕೆ ಬಿಡ್ತೀನಿ ಸರ್. ಗಾಡಿ ಮಾತ್ರ ಗುಡ್ ಕಂಡೀಷನ್ ಕಂಡೀಷನ್ ಇದೆ ಸರ್.
ಹ್ಞೂ, ಕಂಡೀಷನ್ ಎಲ್ಲ ಓಕೆ ಸರ್, ಕಂಡೀಷನ್ ಇರೋದಕ್ಕೆ ಗಾಡಿ ತೊಗೊಂತಾರೆ, ಅದ್ರದ್ದೇನಿಲ್ಲ.
ಹ್ಞೂ.
ನೋಡಿರಿ, ಆದಷ್ಟು ನೀವು ಹೆಚ್ಚು ಕಡಿಮೆ ಮಾಡಿಕೊಟ್ರೆ ಗಾಡಿ ತೊಗೊಂತಾರೆ ಸರ್. ಯಾಕಂದ್ರೆ ನಾನು ರೀಸೆಂಟ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಮಾಡಲ್ ಅಂತೆಲ್ಲ ಹಾಕಿದ್ದೀನಿ.
ಹಾಂ ಸರ್.
ಆದರೆ ಐದು ಎಂಬತ್ತರ ತನಕ ಇತ್ತಲ್ಲ ಹೇಳಿದಾರೆ ಅವ್ರ ರೇಟು. ಮಾರ್ಕೆಟಿಂಗ್ ಪ್ರೈಸ್ ಏನಿರುತ್ತೆ, ನಾವು ಎಷ್ಟು ಹೇಳಿದ್ರು ಮಾರ್ಕೆಟಿಂಗ್ ಪ್ರೈಸ್ ಏನಿರುತ್ತೆ ಅದೇ ರೇಟಿಗೆ ಬರ್ತಾರೆ ಯಾರು.
ಹಾಂ ಸರ್. ಸರ್, ಗಾಡಿ ಸರ ನಾನು ಜಾಸ್ತಿ ಯಾರ ಕೈಯಾಗ ಕೊಟ್ಟಿಲ್ಲ ಸರ, ಓಡಿಸಿಲ್ಲ ಗಾಡಿ, ಜಾಸ್ತಿ ಓಡಿಲ್ಲ ಸರ, ಜಾಸ್ತಿ ವೇಟಿಂಗನ್ನು ಹಾಕಿಲ್ಲ ಗಾಡಿಗೆ.
Okay okay sir, already already ಐವತ್ತು ಸಾವಿರ ಹೊಡಿದಿಲ್ಲ?
ಚೆನ್ನಾಗಿದೆ ಸರ್. ಹಾಂ ಸರ್, ಓಡಿದೆ ಓಡಿದೆ.
ಹಾಂ ರೀ, ಮತ್ತು ಜಾಸ್ತಿನೇ ಅದು, ಹೌದಿಲ್ಲ ರೀ?
ಹ್ಞೂ, ನಾಲ್ಕು ಸಾವಿರ ಮೂರು ವರ್ಷ ಆತಲ್ಲ ಸರ್, ಹಾಗಾಗಿ.
ಹ್ಞೂ, ಅದೇ ಅದೇ ಹೊಡೀತಲ್ಲ ರೀ, ಹೊಡೆದು ಅದ್ರಾಗೇನಿಲ್ಲ.
ಹ್ಞೂ.
ನೋಡಿ, ಆದಷ್ಟು ಬಂದವ್ರಿಗೆ ನೋಡಿ ಕೊಡಿರಿ. ಹ್ಞೂ.
ಆಯ್ತು ಆಯ್ತು ಸರ್. ನಿಮ್ಮ ಚಾನಲ್ ಅಂತ ನಿಮ್ಮ ಚಾನಲ್ ಹೆಸ್ರು ಏನು ಸರ್?
ಓಕೆ, ಇದು ಲೊ ಇದು ಲೊ
ಸರ್, ನಿಮ್ಮ ಚಾನಲ್ ಹೆಸ್ರು ಏನು?
ಚಾನಲ್ ಹೆಸರು ನಿಮ್ಗೆ ಲಿಂಕ್ ಸೆಂಡ್ ಮಾಡ್ತೀನಿ ರೀ.
ಹಾಂ ಸರ್.
ಓಕೆನಾ? ಇವಾಗ ನೀವು ಈಗ ಇದು ಗಾಡಿ ರೀ ಸರ್, ಏನು ಬೆಂಗ್ಳೂರ್ದಾಗೆ ಬಂದು ನೋಡಬೇಕು ಹೆಂಗೆ ರೀ?
ಹಾಂ. ಬೆಂಗ್ಳೂರಾಗ ಬಂದು ನೋಡ್ಬೇಕು ಸರ.
ಹೌದಾ, ನೀವು ಇರೋದು ಬೆಂಗಳೂರಲ್ಲೇ ಇರೋದು?
ಹಾಂ ಸರ್.
ಓಕೆ, ನಿಮ್ಮ ಊರು ಬಂದುಬಿಟ್ಟು ಕುಷ್ಟಗಿ?
ಹಾಂ ಸರ್, ಕುಷ್ಟಗಿ ತಾಲೂಕು ಮಾದಾಪುರ ಅಂತ.
ಓಕೆ, ಬೆಂಗ್ಳೂರ್ದಾಗ ಎಲ್ಲಿ ಬರ್ಬೇಕು ರೀ ಸರ್?
ಬೆಂಗಳೂರಲ್ಲಿ ಇಲ್ಲಿ ಪೀಣ್ಯಕ್ಕೆ ಬಂದ್ರೆ ಸರಿ ಹೋಗುತ್ತೆ ಸರ.
ಓಕೆ, ತಮ್ಮ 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 ಕಾಂಟ್ಯಾಕ್ಟ್ ನಂಬರ್ ಇದೇ ಐತ್ರಿ?
ಹಾಂ, ಇದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ
ಹಾಂ ಸರ್.
ನೋಡಿ, ಆದಷ್ಟು ನೋಡಿ ಮಾಡಿಕೊಡಿ. ಹ್ಞೂ.
ನೋಡಿ ಅನ್ನಕ್ಕೆ ಸರ ಆರು ಮೂವತ್ತೈದು ಹೇಳಿ ಮತ್ತು ಗಾಡಿ ನೋಡ್ಕ್ಯಂಡು ಬೇಕಾರೆ ಅವ್ರು ನೋಡ್ಕೊ ಸರ್, ಗಾಡಿ ನೋಡಿದ್ರೆ ಬಿಡಲ್ಲ ಸರ.
ಹಾಂ ರೀ. ಓಕೆ ಓಕೆ, ಒಟ್ನಲ್ಲಿ ನೋಡಿ ಮಾಡಿ ಕೊಡಿ ಸರ್, ಓಕೆನಾ?
ಆಯ್ತು ಸರ್, ಆಯ್ತು ಆಯ್ತು sir.
Okay, thank you.
Okay, thank you sir.